ಮನುಷ್ಯ ಯಾರು ಯಾವತ್ತೂ ಸಾಹುಕಾರ ಆಗ್ತಾನೆ, ಯಾರು ಬಡವ ಆಗ್ತಾನೆ ಅಂತೇಳಿ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಡವರು ಸಾಹುಕಾರ ಆಗ್ತಾರೆ, ಸಾಹುಕಾರರು ಬಡವರಾಗ್ತಾರೆ. ಆದರೆ ಮಹಾರಾಜರ ಇತಿಹಾಸ ತೆಗೆದುಕೊಂಡ್ರೆ ರಂಭಾಪುರಿ ಶ್ರೀಗಳು ವೀರ್ ಗಂಗಾಧರ ಅಜ್ಜ ಅವರು ಒಂದು ಮಾತು ಹೇಳ್ತಾರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ. ಅಂದ್ರೆ ಮಾನವೀಯತೆ ಮೇಲೆ ಮಹಾರಾಜರು ವಂಶಸ್ಥರೆಲ್ಲ ಕೂಡ ಈ ರಾಜ್ಯದ ಜನತೆಗೆ, ಎಲ್ಲ ವರ್ಗದ ಜನತೆಗೆ ಮಾನವೀಯತೆಯಿಂದಲೇ ಅವರ ವಿಚಾರವನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಧರ್ಮದವ್ರಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ಬಯಸಿ ಈ ಕರ್ನಾಟಕ ರಾಜ್ಯ ಇಷ್ಟು ಪ್ರಬುದ್ಧವಾಗಿ ಬೆಳಲಿಕ್ಕೆ ನಮ್ಮ ಈ ವಂಶ, ಈ ವಂಶಕ್ಕೆ ನಾವೆಲ್ಲರೂ ಕೂಡ ಇಡೀ ಕರ್ನಾಟಕ ಸರ್ಕಾರ ಒಂದು ಕೋಟಿ ನಮಸ್ಕಾರ ಮತ್ತು ಈ ರಾಜ್ಯದ ಎಲ್ಲ ಜನತೆಗೆ ಅರ್ಪಿತ. ಜಾತಿ ಇತ್ತ ಏನಿರ್ಲಿಲ್ಲ ಅವರಿಗೆ. ಅಂದ್ರೆ ಆ ನಾಯಕತ್ವದ ಗುಣ ಇತ್ತಲ್ಲ, ಆ ಗುಣ ಅವತ್ತು ಎಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು ತೆಗೆದುಕೊಂಡು ಹೋಯ್ತು. ಸೊ ಇದನ್ನ ನೀವೆಲ್ಲ ಕೂಡ ಗಮನದಲ್ಲಿಟ್ಕೊಳ್ಬೇಕು. ಅವರು ಈ ದೇಶವನ್ನ, ಈ ಈ ರಾಜ್ಯವನ್ನ ಆಳಿದಾಗ ಎಲ್ಲ ವರ್ಗದವರು ಕೂಡ ನಾನು ಹಿಂದುಳಿದವನು ಅಂತ ಅವ್ರು ಯಾವತ್ತೂ ಅವರು ಬಯಸಲಿಲ್ಲ. ಸುಮಾರು ಜನ ಹಿಂದುಳಿದ ವರ್ಗದವರು ಮತ್ತು ಮೇಲ್ವರ್ಗದ ಎಲ್ಲ ರಾಜಕಾರಣಿಗಳನ್ನ ಬೆಳೆಸಿ ಒಂದು ಅಡಿಪಾಯವನ್ನ ಹಾಕ್ಕೊಟ್ರು. ಸೊ ಆ ಶ್ರೀಮಂತಿಕೆ ಇವತ್ತು ಇರಬೇಕು. ನನಗೆ ನಮ್ಮ ವರ್ಚಸ್ಸಲ್ಲಿ ಕೂತಿದ್ದಾರೆ, ಅವ್ರ ತಂದೆ ನನ್ನ ಸ್ನ ಅಡ್ವೊಕೇಟ್ ಆಗಿದ್ರು, ಲಕ್ಷ್ಮೀ ಲಕ್ಷ್ಮೀಕಾಂತ್ ಅರಸ್ ಅವರು. ಅವ್ರ ತಾಯಿ ಕೂಡ ನನಗೆ ಬಹಳ ಆತ್ಮೀಯರಾಗಿದ್ದರು. ಈ ವಂಶದ ಪರಂಪರೆ, ಸೋದರಿಯರು ಎಲ್ಲ ಕೂಡ ಅರಿವಿದೆ. ಒಂದು ದೊಡ್ಡ ಶ್ರೀಮಂತಿಕೆಯಲ್ಲಿ ಬೆಳೆದು ಇವತ್ತು ಅನೇಕ ಏನೇನು ಆಗ್ತಾ ಇದೆ ಇದನ್ನು ನಾನು ಈಗ ಹೇಳಕ್ ಹೋದ್ರೆ ದೊಡ್ಡ ಕಾಂಟ್ರವರ್ಸಿ ಆಗಿ ಹೋಗ್ತದೆ, ನಾನು ಇದಕ್ಕೇನು ಹೇಳಕ್ ಹೋಗುದಿಲ್ಲ. ಆದರೆ ಎಲ್ಲರೂ ಒಂದ್ ಕಡೆ ಭಗವಂತ ಕೂಡ ಕಣ್ಣು ಬಿಡ್ತಾನೆ ಅನ್ನೋ ಒಂದು ಆತ್ಮವಿಶ್ವಾಸ ಇವತ್ತು ನನಗೆ ಇದೆ. ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಸೊ ಹಂಗೆ ನೀವು ಏನು ಒಂದು ಆಚಾರ ವಿಚಾರಗಳನ್ನು ನಂಬ್ಕೊಂಡಿದ್ದೀವಿ. ನಿನ್ನೆ ಒಂದು ಇದಕ್ಕೆ ಹೋಗಿದ್ದೆ ನಾನು, ಮಠದಲ್ಲಿ ಒಂದು ಮಾತು ಹೇಳಿದೆ, ಪ್ರಯತ್ನ ವಿಫಲ ಆದ್ರೂ ಕೂಡ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅಂತೇಳಿ. ನಮ್ಮ ನಮ್ಮ ಭಾವನೆಗಳು, ನಮ್ಮ ನಮ್ಮ ವಿಚಾರಗಳು ಹೇಳ್ಕೊಂಡು ಹೋಗ್ಬೋದು. ಸೊ ನಾನು ಈ ಮಂಥನದಲ್ಲಿ ನಾನು ನೋಡಿದ್ದೇನೆ, ಎಷ್ಟೇ ಹಣ ಐಶ್ವರ್ಯ ಇದ್ರೂ ಕೂಡ ಸರಳತೆ, ಸಂಪತ್ತು ಎಷ್ಟೇ ಇದ್ರೂ ಕೂಡ ಸರಳತೆಯನ್ನ ಕಾಪಾಡಿಕೊಂಡು ಈ ಕುಟುಂಬ, ಈ ವಂಶ ಮತ್ತು ಅರಸು ಸಮುದಾಯ ಬೆಳೆಸ್ಕೊಂಡು ಬಂದಿದೆ. ಸೊ ಸಂಪತ್ತಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಸರಳತೆಗೆ ಬೆಲೆಯನ್ನು ಕಟ್ಟಲಿಕ್ಕೆ ಸಾಧ್ಯ. ಆ ತಾಯಂದಿರು ಕೆಳಗಡೆ ಬಂದು ಕೂತಿದ್ದಾರೆ, ಮೇಲ್ಗಡೆ ಬರ್ಬೋದಾಗಿತ್ತು. ಆದ್ರೂ ಕೂಡ ಅದರಲ್ಲೇ ಆ ಹೃದಯ ಶ್ರೀಮಂತಿಕೆಯನ್ನು ನಾವು ಎತ್ತಿ ಕಾಣಲಿಕ್ಕೆ ಈ ಸಂದರ್ಭದಲ್ಲಿ ಅವಕಾಶ ಇದೆ. ಸೊ ಅದರಿಂದ ಜೀವನದ ಅತ್ಯುತ್ತಮವಾದಂಥ ಆಸ್ತಿ ಎಂದರೆ ನಿಮ್ಮೆಲ್ಲರ ಅನುಭವ, ಕಷ್ಟ, ಸುಖ, ನೋವು. ಸೊ ಅದರಿಂದ ಆತ್ಮವಿಶ್ವಾಸವನ್ನ ನೀವು ಕಳ್ಕೊಳ್ಳೋ ಹೋಗಬೇಡಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾನು ಇನ್ನೊಬ್ಬ, ಇವತ್ತು ತಾವು ತಮ್ಮ ಕುಟುಂಬ, ತಮ್ಮ ರಾಜಕಾರಣದಲ್ಲಿ ಯಾರೇ ಇದ್ರೂ ಕೂಡ, ನಾವೇನೇ ಇದ್ರೂ ಕೂಡ ಇನ್ನೊಬ್ಬರಿಗೆ ಅನ್ಯಾಯ ಆಗೋ ರೀತಿಯಲ್ಲಿ ನಾವು ಬದುಕಿದರೆ ಅದೇ ನಮ್ಗೊಂದು ದೊಡ್ಡ ಸಾಧನೆ. ದೇವರು ನಮ್ಗೆ ಅವಕಾಶ ಕೊಟ್ಟ ಆ ಕಾಲದಲ್ಲೂ ಕೂಡ ಮಹಾರಾಜರು ಯಾರು, ನೀವು ಯಾವ ಧರ್ಮದಲ್ಲಿ ನಡಿಬೇಕು, ಯಾವ ಧರ್ಮ ಉಳಿಸ್ಕೊಳ್ಬೇಕು ಅಂತ ಯಾರು ಮಾತಾಡಲಿಲ್ಲ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಇವತ್ತು ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು ಅಂತ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಯಾರು ಹುಟ್ಟುವಾಗ ಯಾವ ಜಾತಿ ಯಾವ ಧರ್ಮ ಅಂತೇಳಿ ನೀವು ಅರ್ಜಿ ಹಾಕೊಳ್ಳಿಲ್ಲ, ನಾನು ಅರ್ಜಿ ಹಾಕೊಳ್ಳಿಲ್ಲ. ನಮ್ಮ ತಂದೆ ತಾಯಿಯ ಅನುಗ್ರಹದಿಂದ, ಅವರ ಚಿಂತನೆಗಳಿಂದ ಯಾವುದೇ ಸಮಾಜಕ್ಕೆ ಯಾವುದೇ ಧರ್ಮಕ್ಕೆ ಸೇರಿದ್ರು ಕೂಡ ಅವರ ಆಶೀರ್ವಾದದಿಂದ ನಾವು ಜೀವನವನ್ನು ನಾವು ತಾಳ್ತಾ ಇದ್ದೇವೆ. ಈ ಮಧ್ಯದಲ್ಲಿ ನಾವು ನಮ್ಮ ನಮ್ಮ ಜಾತಿ, ನಮ್ಮ ಧರ್ಮ, ನಿಮ್ಮ ಅರಸು ಜಾತಿ ಬಹಳ ಚಿಕ್ಕ ಜಾತಿನೇ ಇರಬಹುದು, ಆದರೆ ತೆಗೆದುಕೊಂಡಂತ ಇತಿಹಾಸ ನಿರ್ಣಯ, ಈಗ ತಾನೇ ಕೆಂಪರಾಜ ಅಮ್ಮಣ್ಣಿಯವರ ಪುಸ್ತಕ ನೋಡ್ತಾ ಇದ್ದೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿ. ಕನ್ನಂಬಾಡಿ ಕಟ್ಟೆ ನೋಡಿದ್ದೇನೆ, ವಾಣಿವಿಲಾಸ ಸಾಗರ ನೋಡಿದ್ದೇನೆ, ಈ ನಮ್ಮ ಬೆಂಗಳೂರಿನ ವಿಕ್ಟೋರಿಯಾ ಹಾಸ್ಪಿಟಲ್ ಇತಿಹಾಸ ಗಮನಿಸಿದ್ದೇನೆ. ನಾನು ಒಂದಷ್ಟು ದಿನ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಕೂಡ ಆಗಿದ್ದೆ. ಪ್ರತಿ ಹಂತದಲ್ಲೂ ಕೂಡ ಇವತ್ತು ಬೆಂಗಳೂರು ನಗರದಲ್ಲಿ ಇಷ್ಟು I T B T ಇಷ್ಟು ಮಟ್ಟಕ್ಕೆ ಬೆಳೆದಿದೆ, ಇಸ್ರೋ ಇಲ್ಲಿ ಸ್ಥಾಪನೆ ಆಗಿದೆ, ಎಚ್ ಎಲ್ ಇಲ್ಲಿ ಸ್ಥಾಪನೆ ಆಗಿದೆ, ಈ ಇತಿಹಾಸ ಉಳಿದಿದೆ. ಜಯಚಾಮರಾಜ ಒಡೆಯರ್ ಇಂಜಿನಿಯರಿಂಗ್ ಕಾಲೇಜ್ ಏನಿಲ್ಲಿದೆ, ಅಲ್ಲಿಂದ ಬೆಳೆದು ಬಂದಂಥ ಇಂಜಿನಿಯರ್ಗಳು, ಮೈಸೂರಲ್ಲಿ ಡಾಕ್ಟರ್ ರಾಧಾಕೃಷ್ಣರವರು ನಡೆದಂಥ ಅವತ್ತಿನ ಕಾಲದ ವಿದ್ಯಾಭ್ಯಾಸದ ಪಾಠಗಳು, ಇವೆಲ್ಲ ಇಡೀ ದೇಶಕ್ಕೆ ನಮ್ಮ ಹಳೆ ಮೈಸೂರು ಸಂಸ್ಥಾನ ಒಂದು ದೊಡ್ಡ ಅಡಿಪಾಯ ಹಾಕೊಟ್ಟಿದೆ ಅನ್ನೋದನ್ನ ಹೇಳಲಿಕ್ಕೆ ನಮಗೆಲ್ಲ ಬಹಳ ಸಂತೋಷ ಆಗ್ತದೆ. ಇವತ್ತು ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಮರ ಗಿಡ ನೆಟ್ಟಾಗಿದೆ, ಗಿಡ ನೆಟ್ಟಿ ಮರ ಆಗಿದೆ. ಈಗ ಹಣ್ಣನ್ನು ತಿನ್ನುವಂಥ ಕಾಲ. ನೀವೆಲ್ಲ ಇವತ್ತು ನನಗೆ ಅರ್ಜಿಗಳನ್ನು ಕೊಟ್ರಿ, ತಮಗೆ ಶಕ್ತಿ ತುಂಬಬೇಕು, ರಾಜಕೀಯವಾಗಿ ಶಕ್ತಿ ತುಂಬಬೇಕು, ರಿಸರ್ವೇಶನ್ ಕೊಡಬೇಕು, ಇವೆಲ್ಲ ಕೂಡ ಕೇಳ್ತಾ ಇದ್ದೀವಿ. For two things, you can make more friends, you can make more enemies. So ಹಂಗೆ ರಾಜಕೀಯದಲ್ಲಿ ನಮಗೆ ಸಹಾಯಕ್ಕೆ ಅವಕಾಶ ಮಾಡಕ್ ಬಂದಾಗ, ದೇವರು ನಮಗೆ ಪೆನ್ನು ಪೇಪರ್ ನಮಗೆ ಕೊಟ್ಟಾಗ ಹತ್ತು ಜನಕ್ಕೆ ನಾವು ಸಹಾಯ ಮಾಡೋಂಥದ್ದು ಒಂದು ನೂರಾರು ಜನಕ್ಕೆ ಅನುಕೂಲ ಆಗೋಂಥ ವಿಚಾರನ ನಾವು ಇಟ್ಕೊಳ್ಬೇಕೇ ಹೊರತು ತೊಂದರೆ ಮಾಡ್ಕೊಂಡು ಕೊಡೋದಲ್ಲ. ಆ ನಿಟ್ಟಿನಲ್ಲಿ ದೇವರಾಜ ಅರಸರವರು ಅವರ ಬದುಕಿನಲ್ಲಿ, ಮಹಾರಾಜರ ಕುಟುಂಬದವರು ಆ ಬದುಕಿನಲ್ಲಿ ನೂರಾರು ಜನಕ್ಕೆ ಅವ್ರ ತೊಂದರೆ, ಸ್ವಂತಕ್ಕೆ ತೊಂದರೆ ಆದರೂ ಕೂಡ ನಾನು ಎಲ್ಲರೂ ಕೂಡ ನಾನು ಸಹಾಯ ಹ್ಯಾಕ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವ್ರು ಮಾಡ್ಕೊಂಡು ಹೋಗಿದ್ದಾರೆ. ಸೊ ಅದರಿಂದ ಇವತ್ತು ನಾನು ಇವತ್ತು ನಮ್ಮ ಅರಸು ಕುಟುಂಬದ ಮತ್ತು ನಮ್ಮ ಎಲ್ಲ ಸಂಘಟನೆಯ ಎಲ್ಲ ಸ್ನೇಹಿತರುಗಳು ಇವತ್ತು ಬಂದು ಕೆಲವು ಬೇಡಿಕೆಗಳನ್ನು ಇವತ್ತು ನನ್ನ ಮುಂದೆ ಇಟ್ಟಿದ್ದೀರಿ, ಜಾಗದ ವಿಚಾರ ಇಟ್ಟಿದ್ದೀರಿ. ನಾನು ಮೂರ್ನಾಲ್ಕು ದಿನದಲ್ಲಿ ನೀವು ನಮ್ಮ ಸೂರಜ್ ಹೆಗ್ಡೆ ಕರ್ಕೊಂಡು ವೇದಿಕೆಯಂತ ನಮ್ಮ ಮಂತನದವರ ರಾಜವಂಶದ ಮನಪದವರ ಯಾರು ಒಬ್ಬರನ್ನು ಕರ್ಕೊಂಡು ನೀವು ಸಂಘಟನೆಯವ್ರು ಬನ್ನಿ. ನಾನು ಈ ಒಂದು ಬೆಂಗಳೂರು ನಗರದ ಜವಾಬ್ದಾರಿಯನ್ನು ಇಟ್ಕೊಂಡಿರೋದ್ರಿಂದ ನನ್ನ ಕೈಲಿ ಖಂಡಿತ ನಿಮ್ಗೆ ಏನು ಸಹಾಯವನ್ನು ಮಾಡಲಿಕ್ಕೆ ಸಾಧ್ಯನೋ ಸಾಧ್ಯನೋ ಆ ಕೆಲಸವನ್ನು ನಾನು ಮಾಡ್ತೇನೆ. ಆದ್ರಿಂದ ನೀವು ಆತ್ಮವಿಶ್ವಾಸ ಕಳ್ಕೋಬಾರದು. ಆತ್ಮವಿಶ್ವಾಸ. ಡಿ ವಿ ಜಿಯವರು ಒಂದು ಕಡೆ ಒಂದು ಮಾತಾಡ್ತಾರೆ, ಏ ನಾನು ಮಮ್ಮಾಡು ಕೈಗೆ ದೊರೆಜ ಹುಜ್ಜುಗವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಹೀನು ಮಾವುದಮಿಲ್ಲ ಜಗದ ಉಳಿಗೆ ತಾಣ ನಿನಗುವುದು ಮಂಕುತಿಮ್ಮ ಅಂತ. ಈ ದೇಗುಲದ ಗುಡಿಯಲ್ಲಿ ಹುಲ್ಲುಕಡ್ಡಿ ಆಗ್ಲಿ ಏನಾರಾಗ್ಲಿ ಎಲ್ಲರಿಗೂ ಕೂಡ ಒಂದಲ್ಲ ಒಂದ್ ಸಂದರ್ಭದಲ್ಲಿ ನಿಮ್ಗೆ ಅವಕಾಶ ಇದ್ದೇ ಇದೆ. ಈಗ ನೀವು ನೋಡಿ, ನಾವು ಪಿಳ್ಳಾರ್ತಿ ಅಂತ ಕರಿತೀವಿ, ಅದು ಸಗಣಿ ಇರ್ತದೆ. ಒಂದು ಹುಲ್ಲು ಹಾಕಿದ ತಕ್ಷಣ ಅದು ಪಿಳ್ಳಾರ್ತಿ. ಗಣೇಶನ್ ಅದರಲ್ಲೇ ನೋಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹುಲ್ಲು ಅಂತ ಗಳಾಗ್ತದ, ನೂರು ಹುಲ್ಲು ಸೇರಿಸಿದ್ರೆ ಹಗ್ಗ ಆಗೋಯ್ತದೆ, ಹಗ್ಗ ಆನೆನೂ ಹಿಡಿಬೋದು. ಆ ಸಗಣಿನ ನಾವು ಬಿಸಾಕಕ್ಕಾಗಲ್ಲ, ಬಿಸಾಕಿದ್ರೆ ಗೊಬ್ಬರ ಆಯ್ತದೆ. ಅದನ್ನ ಪೂಜೆ ಮಾಡಿದ್ರೆ ಅದೇ ಒಂದು ಪಿಳ್ಳಾರ್ತಿ ಗಣೇಶನ ಒಂದು ಪ್ರತಿಮೆ ಆಗ್ತದೆ. ಆದ್ರಿಂದ ಯಾರು ಕೂಡ ನಿಮ್ಮಲ್ಲಿ ಬಡವರು ಸಾಹುಕಾರ ಅನ್ನೋದು ಮಾತು ಬೇಡ. ನಿಮ್ಗೆ ಆತ್ಮಧೈರ್ಯದಿಂದ ನೀವೆಲ್ಲ ಸೇರಿ ಕೆಲಸ ಮಾಡಿ. ಈ DK Shivakumar ನಿಮ್ ಜೊತೆ ಇದ್ದಾನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ನಿಮ್ಮೆಲ್ಲರೂ ಕೂಡ ಶುಭವಾಗ್ಲಿ. ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.